ಬೆಟ್ಟ ಗುಡ್ಡಗಳ ನಡುವೆ ಇರುವ ಬಾಡ ಗ್ರಾಮದಲ್ಲಿ ನೀರಿನ ಸಮಸ್ಯೆ ವಿಪರೀತ. ಬೇಸಿಗೆ ಬಂದ್ರೆ ಇಲ್ಲಿನ ಜನರ ನೀರಿನ ಪರದಾಟ ದೇವರಿಗೆ ಪ್ರೀತಿ. ಗ್ರಾಮದ ನೀರಿನ ಸಮಸ್ಯೆಗೆ ಪ್ರತಿ ವರ್ಷ ಭಗೀರಥನಾಗಿ ನಿಲ್ಲೋದು ಪ್ರಕಾಶ ಮೈಲಾಕೆ. ಹೌದು, ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಬಾಡ ಗ್ರಾಮದ ಯುವ ಮುಖಂಡ, ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಪ್ರಕಾಶ ಮೈಲಾಕೆ ಕಳೆದ ಎಂಟು ಹತ್ತು ವರ್ಷಗಳಿಂದ ಬೇಸಿಗೆ ಕಾಲದ ಎರಡು ಮೂರು ತಿಂಗಳ ಅವಧಿಯಲ್ಲಿ ತಮ್ಮದೇ ಟ್ರ್ಯಾಕ್ಟರ್ಗೆ ಟ್ಯಾಂಕರ್ ಜೋಡಿಸಿ ತಾವೇ ಡ್ರೈವರ್ ಆಗಿ ನೀರು ಪೂರೈಸುವ ಪುಣ್ಯದ ಕಾಯಕ ಮಾಡುತ್ತಿದ್ದಾರೆ. ಈ ವರ್ಷವೂ ಕೂಡ ಮಾರ್ಚ್ನಿಂದ ಮೇ ತಿಂಗಳ ಕೊನೆಯವರೆಗೂ ಗ್ರಾಮದ ಗಲ್ಲಿ ಗಲ್ಲಿಗಳಲ್ಲಿ ಕುಡಿಯುವ ನೀರಿನ ಟ್ಯಾಂಕರ್ ತೆಗೆದುಕೊಂಡು ನೀರು ತಗೊಳ್ಳಿ, ನೀರು ನೀರು ಬಂದೈತಿ ನೋಡ್ರಿ ನೀರು ಅಂತ ಉಚಿತವಾಗಿ ನೀರು ಪೂರೈಕೆ ಮಾಡುವ ಮೂಲಕ ಜನರ ಹೃದಯದಲ್ಲಿ ಜಾಗ ಪಡೆದುಕೊಂಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಳೆ ಕಡಿಮೆ ಇದ್ದುದರಿಂದ ಗ್ರಾಮದಲ್ಲಿರೋ ಬಹುತೇಕ ಕೊಳವೆ ಬಾವಿ, ಬಾವಿ, ಕೆರೆಗಳು ನೀರಿಲ್ಲದೆ ಬಾತಿವೆ. ಹೀಗಾಗಿ ಹಲವು ಬಾರಿ ಗ್ರಾಮ ಪಂಚಾಯಿತಿ, ಸ್ಥಳೀಯ ಸಂಘ ಸಂಸ್ಥೆಗಳು ತಹಶೀಲ್ದಾರ್ ಅವರ ಗಮನಕ್ಕೆ ತಂದರೂ ಪ್ರಯೋಜನವಾಗಿಲ್ಲ. ಹೀಗಾಗಿ ಪ್ರಕಾಶ ಮೈಲಾಕೆ ಪ್ರತಿ ವರ್ಷ ಬೇಸಿಗೆಯಲ್ಲಿ ಸ್ವಂತ ಖರ್ಚಿನಿಂದ ಟ್ಯಾಂಕರ್ನಿಂದ ಮನೆ ಮನೆಗೆ ನೀರು ಪೂರೈಸುತ್ತಿದ್ದಾರೆ. ತಮ್ಮ ಹೊಲದ ಕೊಳವೆ ಬಾವಿಯಿಂದ ನೀರು ಎತ್ತಿ ಪ್ರತಿದಿನ ನಾಲ್ಕು ಐದು ಟ್ಯಾಂಕರ್ ನೀರು ಪೂರೈಕೆ ಮಾಡುತ್ತಾರೆ. ಗ್ರಾಮದ ಕುಂಬಾರ ತೋಟ, ಸಂಕೇಶ್ವರಿ ತೋಟ, ಆಶ್ರಯ ಕಾಲೋನಿ ಮುಂತಾದ ಕಡೆಗೆ ಪ್ರತಿದಿನ ಬೆಳಿಗ್ಗೆ ಐದು ಗಂಟೆಯಿಂದಲೇ ಪ್ರಕಾಶ ಮೈಲಾಕೆ ನೀರು ಪೂರೈಕೆ ಕೆಲಸ ಪ್ರಾರಂಭಿಸುತ್ತಾರೆ. ಒಂದು ಟ್ಯಾಂಕರ್ ನೀರು ಪೂರೈಕೆಗೆ ಒಂದು ಸಾವಿರ ರೂಪಾಯಿನಂತೆ ಹಿಡಿದರೆ ಪ್ರಕಾಶ ಮೈಲಾಕೆ ಪ್ರತಿದಿನ ಐದು ಟ್ರಿಪ್ ಪೂರೈಸುತ್ತಾರೆ. ತಿಂಗಳಿಗೆ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿಗೂ ಹೆಚ್ಚು ವೆಚ್ಚವಾಗುತ್ತದೆ. ಮಾರ್ಚ್, ಏಪ್ರಿಲ್, ಮೇ ಮೂರು ತಿಂಗಳಲ್ಲಿ ನಾಲ್ಕು ಲಕ್ಷ ಐವತ್ತು ಸಾವಿರ ರೂಪಾಯಿಗೂ ಹೆಚ್ಚು ವೆಚ್ಚವಾಗುತ್ತದೆ. ನೀರು ದಾನಿ ಪ್ರಕಾಶ ಮೈಲಾಕೆ ಕುರಿತು ಏನಂತಾರೆ ನೋಡಿ.
ಅಂತ ತಂದು ಕೊಡ್ತಾರೆ ರೀ ಕುಡಿ ನೀರು.
ಹ್ಞೂ
ಪ್ರತಿ ವರ್ಷ ಬ್ಯಾಸ್ಗೆಯಲ್ಲೇ ಕೊಡ್ತಾರೆ ರೀ.
ಹ್ಞೂ
ಬ್ಯಾಸ್ಗೆ ಬರಗಾಲ ಬಿತ್ತಲ್ಲ ರೀ, ಆ ಬರಗಾಲ್ದಾಗ ನೀರು ತಂದು ಹಾಕ್ತಾರೆ.
ಹ್ಞೂ
ತರಲಿಲ್ಲ ಅಂದ್ರೆ ಮತ್ತು ಬಾವಿಗಳಿಗೆ ಅದು ಹೋಗಬೇಕ್ರಲ್ಲ ನೀರಿನ.
ಹ್ಞೂ
ಕೆಲವೊಂದು ಈಗ ಜಾತ್ರೆ ಸಮಸ್ಯೆ ಸಮಸ್ಯೆ ಭಾಳ ಆಗೈತೆ ರೀ ನೀರಿಂದು.
ಹ್ಞೂ.
ಗ್ರಾಮ ಪಂಚಾಯತ್ ಅವ್ರು ತಂದು ಇಳ್ಸಿದಾರೆ ರೀ, ಆದ್ರೆ ಪುರವಟಿಕೆ ಆಗಿಲ್ಲ ರೀ ನೀರು. ಹಾಂ, ಭಗೀರಥನ ಅನಿಸ್ತೈತೆ ರೀ. ಅವ್ರಿಗೆ ಹೃದಯಪೂರ್ವಕವಾಗಿ ಅಭಿನಂದನೆಗಳು ಹೇಳ್ತೀವಿ.
ಪ್ರತಿ ವರ್ಷ ಬೇಸಿಗೆಯಲ್ಲಿ ಉಚಿತವಾಗಿ ನೀರು ಕೊಡುವುದರಿಂದ ಮನೆಯಲ್ಲಿ ದನ ಕರುಗಳಿಗೆ ಕುಡಿಯಲು ನೀರು ಸಿಗುತ್ತಿದೆ, ಜನರಿಗೂ ನೀರು ದೊರೆಯುತ್ತಿದೆ. ಪ್ರಕಾಶ ಮೈಲಾಕೆ ದಾನಶೂರ ಕರ್ಣ ಎಂದು ತಾನಾಜಿ ಸೂರ್ಯವಂಶಿ ಹೇಳುತ್ತಾರೆ.
ಸಮಸ್ಯೆ ಭಾಳ ರೀ, ನೀರೇ ಇಲ್ಲ ರೀ. ಬ್ಯಾಸ್ಗೆ ಬ್ಯಾಸ್ಗೆ ಬಂದಾಗ ಅಟ್ಟ ಪ್ರಕಾಶ್ ಇಲಾಖೆ ಖಾಯಂ ಕೊಡ್ತಾನೆ ರೀ ನೀರು ತಂದು. ಮತ್ತು ಶಾಶ್ವತ ನೀರಿನ ಸಮಸ್ಯೆ ಭಾಳ ಐತ್ರಿ. ಯಾವುದೇ ನೀರು ತಂದಿಲ್ಲ ರೀ. ಇಲ್ಲಿ ಕೆರೆಗೆ ಪೈಪ್ಲೈನ್ ಮಾಡಿಸಿ ನೀರು ತಂದ್ರೆ ಶಾಶ್ವತ ನೀರು ಆಗ್ತಾವೆ ರೀ.
ಅದಕ್ಕೆ ಕೆರೆದು ನೀರು ತಂದ್ರೆ ಚಲೋ ಆಕೈತೆ ರೀ.
ಹ್ಞೂ.
ಅದು ಬ್ಯಾಸ್ಗಿಗೆ ಅಷ್ಟು ಖಾಯಂ ಪ್ರಕಾಶ ಇಲಾಖೆ ಅವರು ನೀರು ತಂದು ಇಲ್ಲಿ ಬಳಸ್ತಾರೆ ರೀ ಊರಾಗೆಲ್ಲ.
ಹ್ಞೂ ಹ್ಞೂ.
ನಾಲ್ಕೈದು ಜನ ನಾಲ್ಕೈದು ಜನ ಕೂಡಿ ಟ್ಯಾಂಕರ್ಗಳು ಕೊಂಡು ತಂದಾರೆ ಇಲ್ಲಿ.
ಹಾಂ.
ಐದು ವರ್ಷ ಆಯ್ತು ಕೊಡ್ತಾರೆ ಅವ್ರು. ಬ್ಯಾಸ್ಗೆ ಬತ್ತಂದ್ರೆ ನೀರು ಸಹ ಖಾಯಂ ಕೊಡ್ತಾರೆ. ಎರಡು ಮೂರು ತಿಂಗಳು ಕೊಡ್ತಾರೆ ರೀ.
ಹಾಂ ಹಾಂ.
ಎರಡು ಮೂರು ತಿಂಗಳು ಖಾಯಂ ಸಪ್ಲೈ ಮಾಡ್ತಾರೆ ಎಲ್ಲ ಕಡೆ ಊರಾಗ.
ಹ್ಞೂ.
ಹೆಲ್ಪ್ ಮಾಡ್ತಾರಂತ ಚಲೋ ಆಗೈತೆ ರೀ. ಇದು ಪಂಚಾಯತಿಯವ್ರಂತೂ ಯಾವುದೂ ಏನೂ ಸಮಸ್ಯೆ ನೀರಿಂದು ಏನೂ ಮಾಡಿಲ್ಲ ಅವ್ರು.
ಇವರ ತೋಟದಲ್ಲಿಯ ಕೊಳವೆ ಬಾವಿಯು ಕೈಕೊಡುವ ಸಾಧ್ಯತೆ ಇದ್ದುದರಿಂದ ಈ ಬಾರಿ ತಮ್ಮ ಜಮೀನಿನಲ್ಲಿ ಬಾವಿಯೊಂದನ್ನು ತೋಡಿಸಿದ್ದಾರೆ. ಗ್ರಾಮದ ಜನರಿಗೆ ಸರ್ಕಾರಿ ಯೋಜನೆಗಳನ್ನು ಕೊಡಿಸಿ ಕೊಡುವುದರೊಂದಿಗೆ ಸರ್ಕಾರಿ ಶಾಲೆಯಲ್ಲಿ ಓದುವ ಬಡ ಮಕ್ಕಳನ್ನು ಪ್ರತಿ ವರ್ಷ ದತ್ತು ತೆಗೆದುಕೊಳ್ಳುವ ಪ್ರಕಾಶ ಮೈಲಾಖೆ ನೀರು ಕೊಡುವ ಕುರಿತು ಹೇಳಿದ್ದೇನು?
ಇವತ್ತೇನಂದ್ರೆ ಈ ವರ್ಷ ಬ ಮಳೆಗಾ ಮಳೆ ಕಡಿಮೆ ಆಗಿರೋದ್ರಿಂದ ಏನು ಗ್ರಾಮ ಪಂಚಾಯತಿ ಬೋರ್ವೆಲ್ಲು ಮೋಟ್ರುಗಳಿಂದ ನೀರಿನ ಮಟ್ಟ ಕಡಿಮೆ ಆಗೈತಿ. ಕಡಿಮೆ ಆಗೋದ್ರಿಂದ ಬಾಡ ಗ್ರಾಮದಾಗ ನೀರಿನ ಸಮಸ್ಯೆ ಭಾಳ, ಒನ್ ನಂಬರ್ ಎರಡು ನಂಬರ್ ವಾರ್ಡ್ದಾಗಂತೂ ನೀರಿನ ಸಮಸ್ಯೆ ಭಾಳ ಐತಿ. ಅದರಿಂದ ಅದ್ರ ಸಲುವಾಗಿ ನಾನು ಪ್ರತಿ ವರ್ಷವೂ ಬೇಸಿಗೆ ಕಾಲದಾಗ ಸ್ವಂತ ನೀರಿನ ಕೊಡುವಂಥ ವ್ಯವಸ್ಥೆ ಮಾಡ್ತೇವೆ. ಸುಮಾರು ವರ್ಷಗಳಿಂದ ಇದು ಮಾಡತ್ತೀವಿ ರೀ.
ಯಾಕೆ?
ಆದ್ರೆ ಯಾವಾಗ ಮಳೆಗಾಲ ಚಲೋ ಆಗ್ತೈತಿ ಅವಾಗ ನೀರಿನ ಏನು ಸಮಸ್ಯೆ ಇರೋದಿಲ್ಲ. ಮಳೆ ಈ ವರ್ಷ ಮಳೆಗಾಲ ಈ ವರ್ಷ ಆಗಲಿ ಹೋದ ವರ್ಷ ಆಗಲಿ ಮಳೆ ಸ್ವಲ್ಪ ಕಡಿಮೆ ಆಗಿರೋದ್ರಿಂದ ನೀರಿನ ಸಮಸ್ಯೆ ಮೇಲಿಂದ ಮೇಲೆ ಇದ್ದೇ ಇರ್ತೈತೆ ರೀ, ಪ್ರತಿ ವರ್ಷ ಇದ್ದೇ ಇರ್ತೈತೆ ರೀ. ಅದಕ್ಕೆ ನನ್ನ ನಂದು ಒಂದು ವಿನಂತಿ ಸರ್ಕಾರಕ್ಕೆ ಏನು ಗೊತ್ತೇನು ರೀ, ಶಾಶ್ವತವಾಗಿ ನಮ್ಮ ಏನು ಕ ಬಾಡವಾಡಿ ಕೆರೆ ಐತಿರಲ್ಲ, ಅಲ್ಲಿ ಒಂದು ಬಾವಿ ತೆಗೆದು ಅಲ್ಲಿಂದ ಗ್ರಾಮಕ್ಕೆ ಪೈಪ್ಲೈನ್ ಮುಖಾಂತರ ನೀರು ತೊಗೊಂಡು ಬಂದಾದ್ರೆ ಬಾಡ ಗ್ರಾಮದ ನೀರಿನ ಸಮಸ್ಯೆ ಶಾಶ್ವತವಾಗಿ ಪರಿಹಾರ ಆಗ್ತೈತೆ ಅನ್ನೋದು.
ಪ್ರಕಾಶ ಮೈಲಾಖೆ ಇವರ ಪತ್ನಿ ಹಾಗೂ ಪುತ್ರರು ದೇಹದಾನ ಮಾಡಿದ್ದು ಅಲ್ಲದೆ ನೀರು ದಾನ ಮಾಡ್ತಿದ್ದಾರೆ. ಸರ್ಕಾರಿ ಶಾಲೆಯ ಬಡ ವಿದ್ಯಾರ್ಥಿಗಳನ್ನು ದತ್ತು ತೆಗೆದುಕೊಂಡು ಶಿಕ್ಷಣ ನೀಡುವ ಮೂಲಕ ಪ್ರಕಾಶ ಮೈಲಾಖೆರು ಸಮಾಜ ಸೇವೆ ಮಾಡುತ್ತಿದ್ದಾರೆ. ಇನ್ನು ಹೆಚ್ಚಿನ ಸೇವೆ ಮಾಡುವ ಶಕ್ತಿ ಅವರಿಗೆ ದೊರೆಯಲಿ ಎಂಬುದು ಅವರ ಹಿತೈಷಿಗಳ ಹಾರೈಕೆಯಾಗಿದೆ.